Hi guys, welcome back to our new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ಇವತ್ತು ಮಾರ್ನಿಂಗ್ ನಾನು ಎದ್ದಾಗ ಆಲ್ರೆಡಿ ಏಯ್ಟ್ ಫಿಫ್ಟೀನ್ ಆಗಿಬಿಟ್ಟಿತ್ತು. ಒಂದೊಂದು ಸರಿ ಏಯ್ಟ್ ತರ್ಟಿ ಆಗಿಬಿಡುತ್ತೆ, ಕೆಲವೊಂದು ಸರಿ ಏಯ್ಟ್ ಓ ಕ್ಲಾಕಿಗೆ ಎದ್ಬಿಡ್ತೀನಿ. ಅದೆಷ್ಟು ನಾನು ಬೇಗ ಎದ್ದೇಳಬೇಕು ಅಂದ್ರೂ ಆಗಲ್ಲ ಗೈಸ್, ಅದು ಏಯ್ಟ್ ಓ ಕ್ಲಾಕ್ ದಾಟ್ಬಿಡುತ್ತೆ. ಅಪ್ರಾಕ್ಸಿಮೇಟ್ ಏಯ್ಟ್ ಓ ಕ್ಲಾಕ್ಗೆ ನಾನು ಯಾವಾಗಲೂ ಎದ್ದೇಳೋದು. ಅಮ್ಮ ಆಲ್ರೆಡಿ ಎದ್ಬಿಟ್ಟು ಕಿಚನಲ್ಲಿದ್ದಾರೆ ನೋಡಿ
ಏನ್ ಮಾಡಕತ್ತೀಯ ನೀನು?
ಏನು ಮಾಡಕತ್ತಿಲ್ಲಪ್ಪ, ಮಕ ತೊಳ್ಕೊಂಡು ಟೀ ಗಿಡಕತ್ತೀನಿ.
ಇಲ್ಲಿ.
ಮತ್ತೆ ಊಟ?
ಅಡುಗೆ ಮಾಡ್ತೀನಿ ಇವಾಗ. ಏನು ಮಾಡಲಿ ನೀನು ಈ ತಿಂಡಿ ಸ್ಕೂಲ್ಗೆ ಹೋಗೋಕೆ?
ನಾನೀಗ
ಗೈಸ್, ಇಲ್ಲಿ ನೋಡಿ, ನಮ್ಮ ಚಿನಿಮಾ ನಮ್ಮಪ್ಪ ಎದ್ಬಿಟ್ಟು ಫೋನ್ ನೋಡ್ತಾ ಇದ್ದಾರೆ, ಅದನ್ನು ಕ್ಯಾಪ್ಚರ್ ಮಾಡ್ಕೊಂಬಂದ್ಬಿಟ್ಟಿದ್ದಾಳೆ. ಹಾಗೆ ಚಿನಿಮಾಗೆ ಸ್ಕೂಲಿಗೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ನಾನು ಅವಳದು ಯೂನಿಫಾರ್ಮು ಹಾಗೆ ಆ ಕ್ರೀಮು ಪೌಡ್ರು ಬಾಚಿಗೆ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಅವಳನ್ನ ಸ್ನಾನಕ್ಕೆ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ಅಮ್ಮ ಮಾರ್ನಿಂಗ್ ಎದ್ಬಿಟ್ಟು ಅಲ್ಲೇ ನೀರೆಲ್ಲ ಹಾಕಿ ಕಸ ಗುಡಿಸಿ ರಂಗೋಲಿ ಹಾಕಿರ್ತಾರೆ.
ಚಿನಿ ಬಾ, ಸ್ನಾನ ಮಾಡಕ್ಕೆ. ಸ್ನಾನ ಮಾಡಕ್ ಬಾ.
ತಲೆ ತೊಳಿಬೇಡ.
ಅಲ್ಲಿ ನಿನ್ನೆ ತಲೆ ಸ್ನಾನ ಮಾಡ್ಸಿನಲ್ಲ.
ಅಮ್ಮ ಅಮ್ಮ
ಲೇ ಕಳ್ಳ, ಎಷ್ಟು ಆಕ್ಟಿಂಗ್ ಮಾಡ್ತೀಯಲ್ಲ, ಎಷ್ಟು ಆಕ್ಟಿಂಗ್ ಮಾಡ್ತೀಯಲ್ಲ.
Hi mummy, hi ಮಾ, ಹಾಯ್ ನೀನು ಹಾಯ್ ಮಾಡಿದಾರೆ.
ಗೋಯ್.
ಹಾಯ್ ಮಮ್ಮಿ.
ಬಾ ಚಿನ್ನೆ, ಟೈಮ್ ಆಯ್ತು ಬಾರ್ಮ. ಟೈಮ್ ಎಷ್ಟು ಗೊತ್ತಲ್ಲ? ಏಯ್ಟ್ ತರ್ಟಿ ಚಿನ್ನಿ.
ನಮ್ಮ ಚಿನಿಮಾಗೆ ಸ್ನಾನ ಮಾಡಿಸ್ಕೊಂಬಂದು ಸ್ಕೂಲ್ ಯೂನಿಫಾರ್ಮ್ ಹಾಕಿ ಹಾಗೆ ಬೇಬಿ ಕ್ರೀಮ್ ಬೇಬಿ ಪೌಡರ್ ಎಲ್ಲ ಹಚ್ಬಿಟ್ಟು ರೆಡಿ ಮಾಡಿದೆ. ಹಾಗೆ ಲಿಪ್ ಬಾಂಬು, ಒಂದು ಸ್ಟಿಕ್ಕರು, ಏರ್ ಬ್ಯಾಂಡು, ಒಂದು I D card, ಆಮೇಲೆ ಶೂಸ್ ಹಾಕ್ಬಿಟ್ರೆ ಮುಗೀತು. ಇದು ನನ್ನ ಡೈಲಿ ರೊಟೀನ್ ಗೈಸ್. ನಾನು ಡೈಲಿ ಎದ್ದ ತಕ್ಷಣ ನಾನು ಫ್ರೆಶ್ ಅಪ್ ಆಗಿ ನನ್ನ ಡೈಲಿ ರೊಟೀನ್ ಅಂದರೆ ಸಿನ್ಸ್ ಸ್ಕಿನ್ ಕೇರ್ ರೊಟೀನ್ ಅಂದರೆ ಮಾಯ್ಶ್ಚರೈಸರು, ಸನ್ಸ್ಕ್ರೀನು, ಲಿಪ್ ಬಾಂಬು ಇದೆಲ್ಲ ಅಪ್ಲೈ ಮಾಡಿದ್ದಾದಮೇಲೆ ನೆಕ್ಸ್ಟು ನಮ್ಮ ಚಿನ್ನಿಮಗೆ ಸ್ನಾನ ಮಾಡಿಸ್ಬಿಟ್ಟು ಸ್ಕೂಲ್ಗೆ ಹೋಗೋದಕ್ಕೆ ರೆಡಿ ಮಾಡ್ತೀನಿ. ಮತ್ತು ಬೆಳಗ್ಗೆ ಏನು ತಿಂಡಿ ಬೇಡ ಬೇಡ ಅಂತಾಳೆ, ಆದ್ರೂ ನಾನು ಏನಾದರೂ ತಿನ್ನಿಸ್ತೀನಿ. ಅಡುಗೆ ಎಲ್ಲ ಅಮ್ಮನೇ ಮಾಡ್ತಾರೆ. ನಮ್ಮ ಚಿನ್ನಿಮಗೆ ಇವತ್ತು ಬಾಕ್ಸಿಗೆ ಪುಳಿಯೋಗರೆ ಮಾಡಿದ್ದಾರೆ. ಮತ್ತು ನಮ್ಮ ತಮ್ಮಂಗೆ ಸೊಪ್ಪು ಸಾರು ರೈಸ್ ಮಾಡಿದ್ದಾರೆ.
ಪುಳಿಯೋಗರೆ ಬೇಕು ಅಂದ್ಲಂತೆ ನಮ್ಮ ಚಿನ್ನಿ. ಸೊ ಅದಕ್ಕೆ ನಮ್ಮಮ್ಮ ಪುಳಿಯೋಗರೆ ಮಾಡಿದ್ದಾರೆ. ನಮ್ಮ ತಮ್ಮಂಗೆ ಬೇಳೆ ಸಾರು, ರೈಸು.
ಇಷ್ಟುದ್ದ ಜುಟ್ಟು ಐತೆ.
ಇವಾಗ ನಮ್ಮ ಚಿನ್ನಿಮ್ಮ ರೆಡಿ ಆದಳು. ಶೂಸೆಲ್ಲ ಅವಳೇ ಹಾಕೋತಾಳೆ. ನಾನೇನು ಡ್ರೆಸ್ ಎಲ್ಲ ಹಾಕ್ಬಿಟ್ಟು ತಲೆ ಬಾಚಿದ್ರೆ ಸಾಕು. ಮನೇಲಿದ್ದಾಗೆಲ್ಲ ಅವಳೇ ರೆಡಿ ಆಗೋದು. ಸ್ಕೂಲ್ಗೆ ಹೋಗ್ಬೇಕಾದ್ರೆ ಮಾತ್ರ ನಾನು ರೆಡಿ ಮಾಡ್ತೀನಿ. ಬಾ, ಬೇಗ ಬೇಗ ರೆಡಿ ಆಗಲ್ಲ, ನೀನು ನಿಧಾನ ರೆಡಿ ಆಗ್ತೀಯ ಅಂದ್ಬಿಟ್ಟು ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಾನೇ ನೀಟಾಗಿ ಬೇಗ ಬೇಗ ರೆಡಿ ಮಾಡಿ ಕಳಿಸ್ತೀನಿ. ಅಪ್ಪ ಸ್ನಾನಕ್ಕೆ ಹೋಗಿದ್ದಾರೆ. ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಿ ನೆಕ್ಸ್ಟ್ ಅಪ್ಪನೇ ಇವಳನ್ನ ಡೈಲಿ ಸ್ಕೂಲಿಗೆ ಕರ್ಕೊಂಡು ಹೋಗೋದು ಮತ್ತು ಮನೆಗೆ ಮನೆಗೆ ಫೋರ್ ಓ ಕ್ಲಾಕಿಗೆ ಕರ್ಕೊಂಬರೋದು ಅಪ್ಪನೇ. ಇವಾಗ ನಮ್ಮ ಜಾನುಮ ನೋಡಿ ಗೈಸ್.
ನಮ್ಮ ಜಾನಮ್ಮ ರೆಡಿ ಆದ್ಲು. ಅಕ್ಕನ ಜೊತೆ ಸ್ನಾನ ಮಾಡ್ಕೊಂಡು ರೆಡಿ ಆದ. ಸ್ಕೂಲ್ಗೆ ಹೋಗ್ತೀಯ ಬಂಗಾರಿ? ಇಲ್ಲ, ಅಕ್ಕನ ಜೊತೆ ಹೋಗಲ್ಲ? ಹೋಗಲ್ಲ? ಕೆ ಆಯ್ ಮಾಡು.
Hi.
ನೀಟಾಗಿ ಹೇಳ್ಬೇಕಪ್ಪ ಹಾಯ್ ಅಂತ.
Hi.
ಮಮ್ಮು ಆಯ್ತಾ ಅಂತ ಕೇಳು. ನೀಟಾಗಿ ಮಾತಾಡು. ಹಾಯ್, how are you ಅಂತ.
Hi. Hi.
ಊಟ ತಿಂದ್ಯಾ? ಸರಿ ಹೋಗು. ಚಿನ್ನಿಮ್ಮ ರೆಡಿ ಮಾ ರೆಡಿ ಆಗ್ಬಿಟ್ಟು ಡ್ಯಾನ್ಸ್ ಮಾಡ್ತಾಳೆ.
One, two, three, four, five, six, seven, eight, eight, seven, six, nine, four, three, nine.
ನಿಮ್ಮ ಅಕ್ಕನ ಥರ ನೀನು ಒಯ್ಯದ? ಅಕ್ಕಗೆ ಬಾಯ್ ಮಾಡ್ಬಾ ಬಂಗಾರ. ಬಾಯ್ ಮಾಡ ಅಕ್ಕಗ.
Bye bye,
helmet ಬಾಯ್ ಮಾಡಕ್ಕಳ ಅಕ್ಕಗ.
Bye bye.
ಬಾಯ್. ಬಾ ಬಂಗಾರ. ನಮ್ಮ ಕಳ್ಳಗೆ ಮಮ್ಮು ತಿನ್ಸ ನಡಿ.
ಚೆನ್ನಾಗಿತ್ತಲ್ಲ ಶರ್ಟ್.
ಹ್ಞೂ, ನಾವು ಊರಿಗೆ ಹೋಗ್ಕವಿ ಮಾಮ ನಾನು.
ಬರೋ.
ಬಾಯ್ ಬರಪ್ಪ.
ಏ ಎತ್ತೆ.
ಇಲ್ಲಪ್ಪ, ಬೇಡಪ್ಪ, ನೀನು ಬೇಡ.
ಮಾಮಗ್ ಬಾಯ್ ಮಾಡು ಬಾ ಬಂಗಾರ. ಹೋಗ್ ಮಾಮಗ್ ಬಾಯ್ ಮಾಡು.
ಅಲ್ಲಿ ಹೆಂಗ್ ಗೊತ್ತಾಯ್ತು ನೋಡ, ಹೆಂಗ್ ಗೊತ್ತಾಯ್ತು ನಿಮಗೆ? ಹತ್ಕೊಂತೀನಿ ಮಾಮನ್ ಗಾಡಿ ಮೇಲೆ.
ನಮ್ಮಮ್ಮ ಅಲಸಂದಿ ಕಾಯಿ ತೊಗೊಂಡಿದ್ರು, ಮುದ್ದೆ ಮಾಡಿಕೊಂಡು ಅಲಸಂದಿ ಕಾಯಿ ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ನನಗೆ ಹೇಳಿದರು, ಅಲಸಂದಿ ಕಾಯಿ ಸಾಂಬಾರು ಮಾಡಿಬಿಟ್ಟು ಮುದ್ದೆ ಮಾಡು ಅಂತ. ನಾನು ಮಾಡೋಣ ಅಂದ್ಕೊಂಡೆ, ಆದರೆ ಮಾಡಲಿಲ್ಲ. ಮತ್ತು ಬೇರೆ ಏನೋ ಮಾಡ್ಕೊಂಡ್ವಿ ಗೈಸ್. ಇವಾಗ ನೋಡಿ, ನಾನು ಅಲಸಂದಿ ಕಾಳು ಸುಲಿ ಬಾ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಜಾನಮ್ಮ ಇಲ್ಲ, ನಾನು ಸುಲಿಯಲ್ಲ ಅಂತ ಹೇಳ್ತಾ ಇದ್ದಾಳೆ. ಮತ್ತು ಅವಳೇ ಬಂದು ಅಲಸಂದಿ ಕಾಳೆಲ್ಲ ಸುಲಿತಾ ಇದ್ದಾಳೆ ಗೈಸ್. ನಮ್ಮಮ್ಮ ಬಟ್ಟೆ ಹೊಲಿತಾ ಇದ್ದಾರೆ ನೋಡಿ ಇಲ್ಲೇ ಹಾಲಲ್ಲಿ. ಇವಾಗ ನೋಡಿ ಅಲಸಂದಿ ಕಾಳನ್ನ ಸುಲಿತಾ ಇದ್ದಾಳೆ ನಮ್ಮ ಬಂಗಾರಿ. ಅವಾಗ ನೀವು ಚಿಕ್ಕೋರಿದ್ದಾಗ ನೋಡಬೇಕಿತ್ತು ಗೈಸ್, ಇವಳು ಕೊತ್ತಂಬರಿ ಸೋಸೋದು, ಸೊಪ್ಪನ್ನ ಸೋಸೋದು ಎಲ್ಲ ಮಾಡೋಳು. ಲಾಸ್ಟ್ ಓಲ್ಡ್ ಬ್ಲಾಗ್ಸಲ್ಲೆಲ್ಲ ನಾನು ಇವಳ್ದು ವೀಡಿಯೋಸ್ ಹಾಕಿದ್ದೀನಲ್ವ, ಅದರಲ್ಲಿ ನೋಡಿ ನೋಡಿರೋರಿಗೆ ಗೊತ್ತಾಗುತ್ತೆ ನಂದು ಬ್ಯಾಂಗ್ಳೂರಲ್ಲಿ ಮಾಡಿರೋಂಥ ಬ್ಲಾಗ್ಸಲ್ಲೆಲ್ಲ. ಗೈಸ್, ನಮ್ಮ ಮನೆ ಹತ್ರ ಇವತ್ತು ಆನೆ ಬಂದುಬಿಟ್ಟಿತ್ತು ಗೈಸ್. ಒಂಥರ ಜಾತ್ರೆ ಥರ ಮಾಡ್ತಾಯಿದ್ರು ಎಲ್ಲರೂ. ಹೆಂಗೆ ಮಾಡ್ತಿದ್ರು ಅಂದರೆ, ಆನೆ ಬಂದಿದೆ ಆನೆ ಬಂದಿದೆ ಅಂತ ಹೇಳ್ಬಿಟ್ಟು ಮನೆ ಹತ್ರ ಎಲ್ಲ ಜನ ಫುಲ್ಲು ಒಂಥರ ಆನೆನೇ ನೋಡ್ಕೊಂಡು ನಿಂತಿದ್ರು. ಆನೆ ಬಂದ್ಬಿಟ್ಟು ಆನೆ ಬಂತು ನಮ್ಮ ಮನೆ ಹತ್ರ. ಹಾಗೆ ನಮ್ಮಮ್ಮ ಟ್ವೆಂಟಿ ರುಪೀಸ್ ಕೊಟ್ಟರು ಆನೆಗೆ. ಅದು ದುಡ್ಡು ಇಸ್ಕೊಂಡ್ಬಿಟ್ಟು ಆಶೀರ್ವಾದ ಮಾಡ್ತು ಗೈಸ್. ನೋಡಿ ನೀವೇ, ನಿಮಗೆ ಗೊತ್ತಾಗುತ್ತೆ ಇವಾಗ ಯಾವ ಥರ ಮಾತಾಡ್ತಿದ್ದಾರೆ ಅಂತ ನೋಡಿ.
ನೀರನ್ನು ನೋಡು. ಏನ್ ನನ್ನ ಹತ್ರ ಕಾಯಿನ್ಸ್ ಇತ್ತು, ಇಪ್ಪತ್ತು ರೂಪಾಯಿ ಅರ್ಧ ಕೊಟ್ಟೆ.
ಕಳ ಆನೆ ನೋಡು, ಆನೆ ಆನೆ ಆನೆ.
ಅಯ್ಯ ಬಾಯಾಗಿಟ್ರು ತಗಂತ ನೋಡ. ನೇತ್ರ ನೇತ್ರ ಅಲ್ಲಿ ಹೋಗು, ಹೋಗ ಅಲ್ಲಿ ಕೊಡು ಹೋಗು. ಅಲ್ಲಿ ಮೂರ್ತಿ ಐತಲ್ಲ ಅಲ್ಲಿಗೆ ಹೋಗಿ. ಅಯ್ಯ ಹೋಗ ಅಲ್ಲಿಗೆ. ಇಲ್ಲ ಅಲ್ಲ ಹಾಕಿ ಹೋಗದ ಗುಂಡಿ ಮ್ಯಾಲ ಹೋಗದ ತಗೊಂಡ ಅದು ಇಸಂಗಿಲ್ಲ ಅಂದ್ರೆ ಬಿಡು. ಇಲ್ಲಿ ಬಿಡಪಿ, ಇಲ್ಲಿ ಗುಂಡಿ ಹೋಗದ ಲಾನಿ ಮೇಲೆ ಹೋಗಲ್ಲ, ಅದು ತಗೊಂಡಿಲ್ಲ ಮತ್ತೆ ತಗೊಂಡು ಅಂದ್ರೆ ನಾನೇ ಕೆಲಸ ತಿಂತ ಅಕ್ಕಿ ಅಕ್ಕಿ ಏನಿದ್ರು ತಿಂತದ್ದು ಅಕ್ಕಿ ನಾನು ಬೆಲ್ಲ ಬೆಳೆಸಿದ್ದೆ, ಬೆಲ್ಲ ಕಲಿಗಿತ್ತಾ ಮತ್ತೆ ಅಕ್ಕಿ ಇಪ್ಪತ್ತು ರೂಪಾಯಿ ಕೊಟ್ಟು.
ಏನ್ ತಂದ್ಲ ಅಕ್ಕ? ತೋರ್ಸು.
ಚಿನ್ನಕ್ಕ ಬಂದ್ಲ.
ನಮ್ಮ ಚಿನ್ನಿಮಾನು ಸ್ಕೂಲಿಂದ ಬಂದು ಇವಾಗ ನೋಡಿ ಸಿಕ್ಸ್ ತರ್ಟಿ ಆಗಿದೆ. ಅಮ್ಮ ದೀಪ ಹಚ್ಚಿದ್ರು ದೇವರಿಗೆ. ಹಾಗೆ ನಾನು ಟೀ ಮಾಡ್ಕೊಂಡು ಬಂದೆ. ಟೀ ಮಾಡ್ಕೊಂಬಂದು ಅಪ್ಪಂಗೆ ಅಮ್ಮಂಗೆ ಕೊಟ್ಟೆ. ಅಪ್ಪ ಇವಾಗ ಟೀ ಕುಡಿತಾ ಇದ್ದಾರೆ. ನಮ್ಮ ಚಿನ್ನಿಮಾನು ಬಂದ ತಕ್ಷಣ ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಅವಳು ಹೋಮ್ವರ್ಕ್ ಮಾಡ್ಕೊಂಡು ಕೂತಿದ್ದಾಳೆ. ನಮ್ಮ ಜಾನು ಮತ್ತು ಲಕ್ಕಿ ಇಬ್ಬರು ಆಟ ಆಡ್ತಾ ಇದ್ದಾರೆ. ನಮ್ಮ ಲಕ್ಕಿ ನೋಡಿ ಗೈಸ್, ಇಲ್ಲಿ ಗೊಂಬೆ ತೊಗೊಂಡು ಯಾವ ರೀತಿ ಆಟ ಆಡ್ತಿದ್ದಾನೆ ಅಂತ. ಅದನ್ನ ನೋಡ್ಬಿಟ್ಟು ನಮ್ಮಪ್ಪ ನಕ್ಕೊಂಡು ಕೂತ್ಕೊಂಡಿದ್ರು. ಈ ಗೊಂಬೆ
ಆಯ್ತಾ ಹೋಮ್ವರ್ಕು? ಬೇಗ ಬೇಗ ಬರಿ.
ಹಲೋ, ಇಲ್ಲೇನಲ್ಲೇ ಇಲ್ಲೇ ಐತೆ ಜಿಯೋ.
ಏನು ಕಳ್ಳದು ಲಕ್ಕಿ?
ಲಕ್ಕಿ ಲೇ, ಅದು ಹೊಡಿಬಿಡ್ದಕ್ಕೆ.
ಕುತ್ಕೋ ಅಲ್ಲಿ ಲಕ್ಕಿ.
ಲಕ್ಕಿ.
ಚೆನ್ನಾಗ್ ಮಾಡ್ಕಂಡಿ ನೋಡ್ ಕುತ್ಕಣಕ್. ಓಯ್.
ಹೋಗೋ, ಏ ಹೊಡ್ಕೊಂಡು ಬರ್ತಾಳೆ.
ಮಾತಾಡ್ತೀವಿ. ಚಿತ್ರ ಹಿಂಸೆ ಕೊಡ್ತಾರ.
ಮಮ್ಮಿ, ಆ ಗೋಲ್ಡನ್ ರಬ್ಬರ್ ಹಾಕೊಂಡು ಹೋಗಿದ್ನಲ್ಲ, ಮ್ಯಾಮ್ ಎಲ್ಲ ಕೇಳಕತ್ತಿದ್ರು ಇದೇನು ಇದೇನು ಅಂತ.
ಹ್ಮ್.
ನಾನು ರಬ್ಬರ್ ಮ್ಯಾಮ್ ಅಂದೆ ನಾನು.
ಹ್ಮ್.
ಗೈಸ್, ಇದಾಗಿತ್ತು ಇವತ್ತಿನ ಬ್ಲಾಗ್. ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ guys. Thanks for watching. Thank you so much.